Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇನ್ನು Kalaburagi ಯಲ್ಲಿ ಚಿನ್ನದಂಗಡಿಯ ದರೋಡೆ ಪ್ರಕರಣ ಏನಿತ್ತಲ್ಲ, ಸೊ ಆ ಪ್ರಕರಣ ಸಾಕಷ್ಟು ತಲೆನೋವಾಗಿ ಪರಿಣಮಿಸ್ತಾ ಇದೆ ಪೊಲೀಸರಿಗೆ. ಯಾಕಂದ್ರೆ ಸಾಕಷ್ಟು ಖತರ್ನಾಕ್ ಸ್ಕೆಚ್ ಹಾಕೊಂಡು ಸಿನಿಮಾ ಸ್ಟೈಲ್ನಲ್ಲಿ ದರೋಡೆ ಮಾಡಿದ್ದಾರೆ ಈ ಖತರ್ನಾಕ್ಗಳು. ದರೋಡೆಗೂ ಚಿನ್ನದಂಗಡಿ ಒಳಗಿನ ಚಲನವಲನ, ದರೋಡೆಗೂ ಮುಂಚೆ ಚಲನವಲನವನ್ನು ವಾಚ್ ಮಾಡಿದ್ದಾರೆ. ಇಬ್ರು ಸಿಗ್ನಲ್ ಕೊಟ್ಟ ಬಳಿಕ ಚಿನ್ನದಂಗಡಿ ಒಳಗಡೆ ಎಂಟ್ರಿ ಕೊಡ್ತಾರೆ. ಮಾಹಿತಿ ಸಿಗ್ತಾ ಇದ್ದಂತೆ ಗನ್ ಸಮೇತ ಲಗ್ಗೆ ಇಟ್ಟಿದ್ದಾರೆ ಇನ್ನಿಬ್ರು. ಸೊ ಒಳಗಡೆ ನುಗ್ಗಿ ಸಿಬ್ಬಂದಿ ತಲೆಗೆ ಗನ್ ಪಾಯಿಂಟ್ ಅನ್ನು ಇಟ್ಬಿಟ್ಟು ಬೆದರಿಕೆ ಒಡ್ಡಿದ್ದಾರೆ. ಸರಾಫ್ ಬಜಾರ್ನಲ್ಲಿರುವಂಥ ಈ ಚಿನ್ನದ ಅಂಗಡಿಯಲ್ಲಿ ನಡೆದಿರುವಂತಹ ದರೋಡೆ ತುಂಬ ಸಿನಿಮೆಯ ಶೈಲಿಯಲ್ಲಿ ಮಾಡ್ತಾರೆ. ಜೊತೆಗೆ ಯಾಕೆ ಇವರನ್ನ ಹಿಡಿಯೋದಕ್ಕೆ ಇದುವರೆಗೂ ಕೂಡ ಸಾಧ್ಯವಾಗ್ತಾ ಇಲ್ಲ ಅನ್ನುವಂಥದ್ದು ಕೂಡ ಒಂದು ಪ್ರಶ್ನೆ. ನೋಡಿ, ದೃಶ್ಯಗಳು ನೋಡ್ತಾ ಇದ್ವಿ CCTVಯಲ್ಲಿ. ಅವ್ರು ಒಳಗಡೆ ಬಂದ ತಕ್ಷಣ ಮುಖ ಮುಚ್ಕೊಳ್ತಾರೆ. ಫೇಸ್ ಐಡೆಂಟಿಫಿಕೇಶನ್ ಆಗಬಾರ್ದು ಅನ್ನೋ ರೀತಿಯಲ್ಲಿ ಮುಖ ಮುಚ್ಕೊಂಡು ಒಳಗಡೆ ಬರ್ತಾರೆ. ಬಂದ ತಕ್ಷಣ ಅಲ್ಲಿ ಮೊದಲೇ ಚಲನವಲನವನ್ನು ಗಮನಿಸಿ ಹೊರಗಡೆ ಇದ್ದಂಥವರಿಗೆ ಮಾಹಿತಿ ಕೊಡ್ತಾರೆ. ಚಿನ್ನದಂಗಡಿ ದರೋಡೆ ಬಳಿಕ ಪರಾರಿ ಆಗೋದಕ್ಕೂ ಕೂಡ ಪಕ್ಕಾ ಪ್ಲಾನ್ ಮಾಡಿದ್ರು. ಯಾವ ವಾಹನವನ್ನು ಕೂಡ ಬಳಸಿಲ್ಲ, ಕಾಲ್ನಡಿಗೆಯಲ್ಲಿ ಬಂದಿದ್ರು ಈ ಗ್ಯಾಂಗ್. ಕಾರು ಬೈಕು ಬಳಸಿದ್ರೆ ಸಿಕ್ಕಾಕೊಳ್ತಾರೆ, ಅದ್ರ ನಂಬರು ಅಥವಾ ಅದೆಲ್ಲೆಲ್ಲಿ ಪಾಸ್ ಆಗಿದೆ ಅನ್ನುವಂಥದ್ದನ್ನು CCTVಯಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ. ಸೊ ಹಾಗಾಗಿ ಜನಸಾಮಾನ್ಯರಂತೆ ಬಂದು ಈ ಸರಾಫ್ ಬಜಾರ್ನಿಂದ ತಹಶೀಲ್ದಾರ್ ಕಚೇರಿವರೆಗೂ ಕೂಡ ಅವ್ರು ನಡ್ಕೊಂಡೇ ಹೋಗಿದ್ರು ಅಂತ. ಅದಾದ್ಮೇಲೆ ಅಲ್ಲಿಂದ ಆಟೋ ಹತ್ತಿ ಎಸ್ಕೇಪ್ ಆಗಿದ್ದಾರಂತೆ ದರೋಡೆಕೋರರು. ಕೇಂದ್ರ ಬಸ್ ನಿಲ್ದಾಣದವರೆಗೂ ಕೂಡ ಆಟೋದಲ್ಲಿ ಹೋಗಿದ್ದಾರೆ ಈ ಗ್ಯಾಂಗ್. ಅದಾದ್ಮೇಲೆ ಅಲ್ಲಿಂದ ಪರಾರಿಯಾಗಿದೆ. ಈ ದರೋಡೆಕೋರರ ಗ್ಯಾಂಗ್ ಆಟೋದಲ್ಲಿ ಹೋಗಿರುವಂತಹ ದೃಶ್ಯ ಕೂಡ ಸಿಕ್ಕಿದೆ, CC ಕ್ಯಾಮ್ರಾದಲ್ಲಿ ಸಿಕ್ಕಿದೆ. ಸೊ ಅದನ್ನು ಕೂಡ ಆಧರಿಸಿ ಈಗ ಪೊಲೀಸರು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಬಟ್ ಇಷ್ಟೊಂದು ಜನನಿಬಿಡವಾಗಿದ್ದಂಥ ಒಂದು ಪ್ರದೇಶ Saraf Bazaar. ಸೊ ಇಲ್ಲಿರುವಂತಹ ಚಿನ್ನದಂಗಡಿಯನ್ನ ಇವರು ದರೋಡೆ ಮಾಡ್ತಾರೆ ಅಂತ ಹೇಳಿದ್ರೆ ಪಕ್ಕಾ ಪ್ಲಾನ್ ಮಾಡಿದ್ರು ಅಂತ. ಜೊತೆಗೆ ಮೊಬೈಲನ್ನು ಬಳಸಿಲ್ಲ ಯಾರೂ ಕೂಡ. ಸೊ ಪೊಲೀಸರ ಗಮನ ಬೇರೆಡೆಗೆ ಡೈವರ್ಟ್ ಮಾಡೋದಕ್ಕೆ ಒಬ್ಬ ನಾಟಕ ಆಡೋ ರೀತಿಯಲ್ಲಿ ಒಬ್ಬ ನಾಟಕ ಕೂಡ ಆಡಿದನಲ್ಲಿ. ಒಬ್ಬ ಕಳ್ಳ ಮಾತ್ರ ಮೊಬೈಲಲ್ಲಿ ಮಾತಾಡಿರೋ ರೀತಿಯಲ್ಲಿ ನಟನೆ ಮಾಡ್ತಾರೆ. ಅದು CCTVಯಲ್ಲಿ ಸೆರೆಯಾಗಿದೆ. ಉಳಿದ ಮೂವರು ಕೂಡ ಮೊಬೈಲನ್ನು ಬಳಸಿಲ್ಲ, ಚಿನ್ನ ಕದ್ದು ಪರಾರಿಯಾಗಿದ್ದಾರೆ. ಚಿನ್ನದಂಗಡಿ ಮಾಲೀಕನ ಮೊಬೈಲ್ನ ಕೂಡ ಕತ್ಕೊಂಡು ಹೋಗಿದ್ದಾರೆ ಈ ಕ್ರಿಮಿಗಳು. ಮಾಲೀಕ ಪೊಲೀಸರಿಗೆ ಕರೆ ಮಾಡ್ಬಿಡ್ತಾನೆ ಅಂತ ಹೇಳಿ ಅವನ ಮೊಬೈಲನ್ನು ಎತ್ಕೊಂಡು ಹೋಗಿದ್ದಾರೆ ಮೊದಲು. ಸೊ ಕೇಂದ್ರೀಯ ಬಸ್ ನಿಲ್ದಾಣದ ಬಳಿ ಮೊಬೈಲನ್ನು ಸ್ವಿಚ್ ಆಫ್ ಮಾಡಿದ್ದಾರೆ. ಮೊಬೈಲ್ ಸ್ವಿಚ್ ಆಫ್ ಮಾಡಿ ಅಲ್ಲೇ ಬಿಸಾಕ್ಬಿಟ್ಟು ಹೋಗಿದೆ ಈ ಗ್ಯಾಂಗ್. ಅದಾದ ನಂತರ ಅಲ್ಲಿಂದ ಬಸ್ ಹತ್ತಿ ಅಂತಾರಾಜ್ಯಕ್ಕೆ ಹೋಗಿದ್ದಾರೆ ಅನ್ನುವಂಥದ್ದು ಸದ್ಯಕ್ಕಿರುವಂಥ ಮಾಹಿತಿ. ಮತ್ತಷ್ಟು ಡೀಟೇಲ್ಸ್ ನಮ್ಮ ಪ್ರತಿನಿಧಿ ದತ್ತಾತ್ರೇಯ ಪಾಟೀಲ್ ನೀಡ್ತಾರೆ. ದತ್ತಾತ್ರೇಯ, ಈ ಒಂದು ಘಟನೆ ನೋಡ್ತಾ ಹೋದ್ರೆ ತುಂಬಾ ಚೆನ್ನಾಗಿ ಸ್ಟಡಿ ಮಾಡಿ ಒಂದಷ್ಟು ಸಿನಿಮಾಗಳನ್ನು ಕೂಡ ನೋಡಿ ಇವರು ದರೋಡೆ ಪ್ಲಾನ್ ಮಾಡಿದ್ದಾರೆ ಅನ್ನುವಂಥದ್ದು ಪಕ್ಕ. ಬಟ್ ಅದಕ್ಕಿಂತ ಇಂಟೆಲಿಜೆಂಟ್ ಖಂಡಿತವಾಗ್ಲೂ ನಮ್ಮ ಪೊಲೀಸರು ಇದ್ದೇ ಇದ್ದಾರೆ. ಸೊ ಇವರನ್ನು ಹಿಡಿಯೋದಕ್ಕೆ ಹೇಗೆ ಪ್ಲಾನ್ ರೂಪಿತವಾಗಿದೆ, ಏನೇನು ನಡೀತಾ ಇದೆ, ಸದ್ಯಕ್ಕೆ ಏನು ಅಪ್ಡೇಟ್ಸ್ ಸಿಗ್ತಾ ಇದೆ ಈ ದರೋಡೆಕೋರರ ಬಗ್ಗೆ ಈಗ?
ರೆಹಮಾನ್, ಖಂಡಿತವಾಗ್ಲೂ ಏನು ಈ ಕದೀಮರಿದ್ರು, ಏನು ದರೋಡೆಕೋರರಿದ್ರು, ಪಕ್ಕಾ ಪ್ಲಾನ್ ಮಾಡಿಕೊಂಡೆ ಈ ಒಂದು ಆ ಚಿನ್ನದ ಅಂಗಡಿಯನ್ನು ರಾಬರಿ ಮಾಡಬೇಕು ಅಂತೇಳಿ ಪ್ಲಾನ್ ಮಾಡಿದ್ರು. ಅದಕ್ಕಾಗಿ ನಿನ್ನೆ ಏನು ಮೊದಲು ಇಬ್ಬರು ಜನ ಏನು ಅಂತಂದ್ರೆ ಮೊದಲು ಆ ಅಂಗಡಿ ಹತ್ರ ಬಂದು ವಾಚ್ ಮಾಡ್ತಾರೆ. 10-15 ನಿಮಿಷಗಳ ಕಾಲ ಅಂಗಡಿ ವಾಚ್ ಮಾಡಿ ಅಂಗಡಿಯಲ್ಲಿ ಕೇವಲ ಆ ಮಾಲೀಕ ಒಬ್ಬನೇ ಇದ್ದಂಥ ಸಂದರ್ಭದಲ್ಲಿ ಅವ್ರಿಗೆ ಜೊತೆ ಇದ್ದಂಥ ಗ್ಯಾಂಗ್ಗೆ ಇಂಟಿಮೇಷನನ್ನು ಕೊಡ್ತಾರೆ, ನೀವೀಗ ಬರ್ಬೋದು ಅಂತೇಳಿ. ಇಬ್ಬರು ಜನ ಏನು ಗನ್ ಸಮೇತ ಮತ್ತು ಚಾಕು ಸಮೇತ ಬಂದು ಅಲ್ಲಿರ್ತಕ್ಕಂಥ ಮಾಲೀಕನನ್ನು ಹೆದರಿಸಿ ಕೈಕಾಲು ಕಟ್ಟಿ ಅಲ್ಲಿರ್ತಕ್ಕಂಥ ಚಿನ್ನವನ್ನು ಲೂಟಿ ಮಾಡಿ ಸದ್ಯ ಎಸ್ಕೇಪ್ ಆಗಿರ್ತಕ್ಕಂಥದ್ದು. ಅದಲ್ಲದೆ ಆ ಪೊಲೀಸರನ್ನ ಅಟೆನ್ಷನನ್ನು ಡೈವರ್ಟ್ ಮಾಡಬೇಕು ಅನ್ನೋ ಉದ್ದೇಶದಲ್ಲಿ ಒಬ್ಬಾತ ಏನು ಮಾಡ್ತಾನೆ, ಫೋನಲ್ಲಿ ಮಾತನಾಡೋ ರೀತಿಯಲ್ಲಿ ಆ ನಾಟಕ ಮಾಡಿದಾನೆ. ಆದರೆ ಅಲ್ಲಿ ಯಾವುದೂ ಕೂಡ ಮೊಬೈಲ್ ಸಿಗ್ನಲ್ ಆ ಪೊಲೀಸರಿಗೆ ಟ್ರೇಸ್ ಆಗಿಲ್ಲ. ಹೀಗಾಗಿ ಆತ ಅಟೆನ್ಷನ್ ಡೈವರ್ಟ್ ಮಾಡಬೇಕು ಮತ್ತು ತಾವು ಮೊಬೈಲ್ ಬಳಸಿದ್ದೀವಿ ಮತ್ತು ಪೊಲೀಸರು ಆ ಮೊಬೈಲ್ ಲೊಕೇಶನನ್ನು ಟ್ರೇಸ್ ಮಾಡಬೇಕು ಮತ್ತು CDR ಮತ್ತು ಇನ್ನಿತರ ಟವರ್ ಡಂಪನ್ನು ಮಾಡಬೇಕು ಅನ್ನೋಂಥ ಉದ್ದೇಶದಲ್ಲಿ ಅಟೆನ್ಷನನ್ನು ಡೈವರ್ಟ್ ಮಾಡಿರ್ತಾನೆ. ಅದಲ್ಲದೆ ಏನು ಅಂತಂದರೆ ಆ ಏನು ಅಂಗಡಿ ಮಾಲೀಕನ ಫೋನನ್ನೇ ತೊಗೊಂಡೋಗಿ ಆ ಏನು ಸೆಂಟ್ರಲ್ ಬಸ್ ಸ್ಟ್ಯಾಂಡ್ವರೆಗೂ ಹೋಗಿ ಅಲ್ಲಿ CIB ಕಾಲನಿಯಲ್ಲಿ ಆ ಫೋನ್ ಎಸೆದು ಸದ್ಯ ಎಸ್ಕೇಪ್ ಆಗಿರ್ತಕ್ಕಂಥದ್ದು. ಇದು ಒಂದು ಹಂತದ ಏನು ದರೋಡೆಕೋರರ ಪ್ಲಾನ್ ಆಗಿರ್ತಕ್ಕಂಥದ್ದು. ಸದ್ಯ 5 ತಂಡಗಳು ರಚನೆ ಆಗಿದೆ. ಏನು ರೆಹಮಾನ್, ಖುದ್ದು Kalaburagi ನಗರ ಪೊಲೀಸ್ ಆಯುಕ್ತರು 5 ತಂಡಗಳನ್ನ ರಚನೆ ಮಾಡಿದ್ದಾರೆ. ಇವರನ್ನ ಹಿಡಿಲೇಬೇಕು ಮತ್ತು ಇವರು ಯಾವುದೇ ಕಾರಣಕ್ಕೂ ನಮ್ಮ ಸ್ಟೇಟಿಂದ ಹೊರಗಡೆ ಹೋಗಲೇಬಾರ್ದು ಅನ್ನುವಂಥ ಒಂದು ಉದ್ದೇಶದಿಂದ ಏನು ಅಷ್ಟ ದಿಕ್ಕುಗಳಲ್ಲೂ ಕೂಡ 5 ತಂಡಗಳು ಸದ್ಯ ಕಣ್ಣಿಟ್ಟಿರ್ತಕ್ಕಂಥದ್ದು. ಅವ್ರು ಯಾವ್ಯಾವ ಕಡೆ ಹೋಗಿದ್ದಾರೆ ಮತ್ತು ಎಲ್ಲಿಂದ ಅವರು ಎಸ್ಕೇಪ್ ಆಗಿದ್ದಾರೆ ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿ ಕಲೆ ಆಗ್ತಿದೆ. ಯಾಕಂತಂದರೆ ಒಂದು ಗ್ರಾಮೀಣ ಏನು ACP ನೇತೃತ್ವದ ತಂಡ CDR ಮತ್ತು ಅವರ ಟವರ್ ಲೊಕೇಶನ್ ಇನ್ನಿತರವನ್ನು ಕಲೆಕ್ಟ್ ಮಾಡ್ತಿದ್ರೆ, ಆ ನಾರ್ತ್ ಸಬ್ ಡಿವಿಷನ್ ACP ಮತ್ತು ಸೌತ್ ಸಬ್ ಡಿವಿಷನ್ ACP ತಂಡಗಳು ಸದ್ಯ ನಗರದಲ್ಲಿರ್ತಕ್ಕಂಥ CCTV lodge ಮತ್ತು ಹೋಟೆಲ್ಗಳಲ್ಲಿ ಚೆಕ್ ಮಾಡ್ತಾ ಇದೆ. ಇನ್ನೊಂದು ತಂಡ ಏನು ಮಾಡ್ತಾ ಇದೆ ಅಂತಂದರೆ ರೈಲ್ವೆ ಸ್ಟೇಷನ್ನು ಮತ್ತು ಬಸ್ಗಳ ಚಲನವಲನ, ಅವರು ಯಾವ ಬಸ್ಸಿಂದ ಬಂದರು ಮತ್ತು ಎಲ್ಲಿಂದ ಬಂದರು ಅಥವಾ ಟ್ರೈನಿಂದ ಬಂದರು ಅನ್ನೋದನ್ನು ಟ್ರೇಸ್ ಮಾಡ್ತಾ ಇದ್ದಾರೆ. ಯಾಕಂತಂದರೆ ಅವರು ಇಲ್ಲಿ ಕಾಲ್ನಡಿಗೆಯಲ್ಲಿ ದರೋಡೆಯನ್ನು ಮಾಡಿರ್ತಕ್ಕಂಥದ್ದು. ಯಾಕಂತಂದರೆ ನಾವು ಓನ್ ವೆಹಿಕಲನ್ನು ಬಳಸಿದ್ರೆ CCTVಯಲ್ಲಿ ಸಿಗಾಕೊಂತೀವಿ ಮತ್ತು ಆ ನಂಬರ್ ಪ್ಲೇಟ್ ಟ್ರೇಸ್ ಆಗುತ್ತೆ ಅನ್ನುವಂಥ ಒಂದು ದೃಷ್ಟಿಯಲ್ಲಿಟ್ಕೊಂಡು ಕಾಲ್ನಡಿಗೆಯಲ್ಲಿ ಸುಮಾರು ಅರ್ಧ ಕಿಲೋಮೀಟರ್ವರೆಗೂ ಚಿನ್ನದ ಅಂಗಡಿಯಿಂದ ತಹಸೀಲ್ದಾರ್ ಕಚೇರಿವರೆಗೂ ಅವ್ರು ನಡ್ಕೊಂಡು ಬರ್ತಾರೆ. ಅಲ್ಲಿಂದ ಆಟೋವನ್ನು ಹತ್ಕೊಂಡು ಸೆಂಟ್ರಲ್ ಬಸ್ ಸ್ಟ್ಯಾಂಡ್ವರೆಗೂ ಹೋಗಿರ್ತಕ್ಕಂಥದ್ದು.
Okay,
ಹೀಗಾಗಿ ಅವರು ಬಂದಿದ್ದಾದರೂ ಎಲ್ಲಿಂದ ಅಂದರೆ ಆ ರೈಲ್ವೆ ಸ್ಟೇಷನ್ನಿಂದ ಬಂದ್ರ ಅಥವಾ ಸೆಂಟ್ರಲ್ ಬಸ್ ಸ್ಟ್ಯಾಂಡಿಂದ ಬಂದ್ರ ಮತ್ತು ಬಸ್ ಹಿಡ್ಕೊಂಡು Kalaburagi ನಗರಿಗೆ ಎಂಟ್ರಿ ಕೊಟ್ಟಿದ್ರ ಅನ್ನೋದ್ರ ಬಗ್ಗೆ ಕೂಡ ಸಾಕಷ್ಟು ಆ ಪರಿಶೀಲನೆ ನಡೀತಾ ಇದೆ.
right,
ಇವತ್ತು ಒಂದು ಹಂತದಲ್ಲಿ ಅವ್ರನ್ನ ಟ್ರೇಸ್ ಮಾಡಲೇಬೇಕು ಮತ್ತು ಅವ್ರು ಯಾವ ಕಡೆ ಹೋಗಿದ್ದಾರೆ ಅನ್ನೋದ್ರ ಬಗ್ಗೆ ಆದರೂ ಲೀಡ್ ತೆಗೆದುಕೊಳ್ಳಲೇಬೇಕು ಅನ್ನೋದ್ರ ಉದ್ದೇಶದಿಂದ ಸದ್ಯ 5 ಟೀಮ್ಗಳು ರೆಹಮಾನ್ ಕಾರ್ಯಾಚರಣೆ ನಡೆಸ್ತಾ ಇರ್ತಕ್ಕಂಥದ್ದು.
okay, thank you Dattatreya.